ಹುಣಸೆ ಚಿಗುರು ಪಪ್ಪು ಚೆನ್ನಾಗಿತ್ತು ಅಲ್ವೇನ್ರಿ? ಮುದ್ದೆಗೂ ಪಪ್ಪುಗೂ ತುಂಬ ಚೆನ್ನಾಗಿತ್ತು ಅಲ್ವೇನ್ರಿ?
ಹ್ಞೂ ಗೀತಾ, ಚೆನ್ನಾಗಿತ್ತು, ಸಖತ್ತಾಗಿತ್ತು ನೋಡು, ನನಗೂ ಇಷ್ಟ ಆಯಿತು ನೋಡು. ಗೀತಾ, ಹಾಸ್ಪಿಟ್ಲಲ್ಲಿ ಡಾಕ್ಟ್ರು ಏನಂದರು? ಎಲ್ಲ ನಾರ್ಮಲಾಗಿ ಐತಂತ?
BP ಸ್ವಲ್ಪ ಕಡಿಮೆ ಇದೆ ಅಂತ ಹೇಳಿದ್ರು ಕಣ್ರಿ. ಚೆನ್ನಾಗಿ ನೀರು ಕುಡಿಬೇಕು, ಹಣ್ಣುಗಳನ್ನ ತಿನ್ನಬೇಕು, ಆಮೇಲೆ ಎಳ್ನೀರು ಅಂಥವೆಲ್ಲ ಕುಡಿಬೇಕು ಅಂತ ಹೇಳಿದ್ರು. ಒಂದು ಬಾಟ್ಲು ಹಾಕಿದ್ರು, ಆಮೇಲೆ 2 ಇಂಜೆಕ್ಷನ್ ಕೊಟ್ಟರು ಕಣ್ರಿ. ಎಲ್ಲ 3000 ಆಯಿತು ಕಣ್ರಿ. ಹಣ್ಣುಗಳನ್ನ ತಂದೆ, ಇಂಜೆಕ್ಷನ್ಗೂ ಮಾತ್ರೆಗೂ ಪೌಡರು ಎಲ್ಲ ಕೊಟ್ರಲ್ವ, 3000 ಆಯಿತು ನೋಡಿ. ಯಾಕ್ರಿ ನೀವು ಬಂದಿಲ್ಲ? ಒಂದು ಸ್ವಲ್ಪ ಹೊತ್ತು ಅರ್ಧ ದಿನ ರಜೆ ಹಾಕಿದ್ರೆ ಚೆನ್ನಾಗಿರ್ತಿತ್ತು ಅಲ್ವಾ? ಒಬ್ಬಳೇ ಹೋಗಿ ಬಂದೆ ನೋಡಿ ನಾನು.
ಅದೇ ಗೀತಾ, ಅಮ್ಮ ಹೇಳಿದ್ರಲ್ವ ರಜೆ ಏನು ಹಾಕ್ಬೇಡ ಹೋಗು, ಸುಮ್ಮನೆ ಯಾಕೆ ಮತ್ತೆ ಬಾಡಿಗೆ ಕಟ್ಕೋಬೇಕು ಅದು ಇದು ಅಂತ ಹೇಳಿದ್ರಲ್ವ, ಅದಕ್ಕೋಸ್ಕರ ನಾನು ರಜೆ ಹಾಕಲಿಲ್ಲ ನೋಡು.
ಅಲ್ಲ ಕಣ್ರಿ, ಒಬ್ಬಳನ್ನೇ ಕಳ್ಸೋದಕ್ಕೆ ನಿಮಗೆ ಮನಸ್ಸಾದರೆ ಹೆಂಗೆ ಬಂತು ಕಣ್ರಿ? ಯಾರಾದರೂ ಒಬ್ಬರ ಜೊತೇಲಿ ಇರಬೇಕು ಅಲ್ವಾ? ತಲೆಗಿಲೆ ಸುತ್ತು ಬಂದರೆ ಏನು ಅಲ್ವಾ? ನಮ್ಮಮ್ಮನೂ ಇಲ್ಲ, ನಮ್ಮಮ್ಮನಾದರೂ ಇದ್ದಿದ್ರೆ ನಾನು ನಮ್ಮಮ್ಮ ಹೋಗ್ತಿದ್ವಿ. ಊರಲ್ಲಾಗಿದ್ದರೆ ನಮ್ಮಮ್ಮನ ಕರ್ಕೊಂಡು ಹೋಗ್ಬೋದಾಗಿತ್ತು. ಇಲ್ಲಿ ನೀವು ತಾನೇ ಬರಬೇಕು ನನ್ನ ಜೊತೆಯಲ್ಲಿ.
ಗೀತಾ, ಬೇಜಾರು ಮಾಡ್ಕೋಬೇಡ ಬಿಡು, ಸರಿನಾ? ಮುಂದಿನ ಸಲ ಬರ್ತೀನಿ ಬಿಡು, ಇಬ್ಬರು ಹೋಗ್ಬಿಟ್ಟು ತೋರಿಸ್ಕೊಂಡು ಬರೋಣ ಸರಿನಾ? ಇವಾಗೇನು ಬೇಜಾರು ಮಾಡ್ಕೋಬೇಡ ಆಯಿತಾ?
ಅಲ್ಲ ಕಣ್ರಿ, ಅಲ್ಲಿ ಹಾಸ್ಪಿಟ್ಲಲ್ಲಿ ಯಾರಾದರೂ ಏನು ಅಂದ್ಕೊತಾರೆ? ಇವ್ರಿಗೇನು ಗಂಡ ಇದ್ದಾರೋ ಇಲ್ವೋ, ಮದುವೆ ಆಗಿದೆಯೋ ಇಲ್ವೋ, ಒಬ್ಬರೇ ಬಂದಿದ್ದಾರೆ ನೋಡು ಅಂತ ಅಂದ್ಕೊಳ್ಳಲ್ವ ಜನಗಳು? ಜನಗಳು ಎಲ್ಲ ನೋಡ್ತಿರ್ತಾರೆ ಕಣ್ರಿ. ಕಷ್ಟ ಅನುಭವಿಸಿರೋರಾದರೆ ಏನು ಅಷ್ಟೊಂದು ಯಾರು ಏನು ಮಾತಾಡೋದಿಲ್ಲ, ಅಂದ್ಕೊಳ್ಳೋದಿಲ್ಲ ನೋಡು. ಒಬ್ಬೊಬ್ರು ಇರ್ತಾರಲ್ವಾ, ಅವರು ಏನೇನೋ ಮಾತಾಡ್ತಿರ್ತಾರೆ ಕಣ್ರಿ, ಅದಕ್ಕೋಸ್ಕರ. ಅಲ್ಲ ಕಣ್ರಿ, ನಾನು ಒಬ್ಬಳನ್ನೇ ಕಳ್ಸಿದ್ರಲ್ವ ಹಾಸ್ಪಿಟ್ಲಿಗೆ, ನಿಮ್ಗೇನು ಅನ್ನಿಸ್ಲಿಲ್ವಾ? ನಿನ್ನ ಮನಸ್ಸಿಗೆ ಏನು ಅನ್ನಿಸ್ಲಿಲ್ವಾ? ಒಬ್ಬಳನ್ನೇ ಕಳ್ಸಿದ್ದೀನಿ ಏನು ಎತ್ತ ಅಂತ ಅನ್ನಿಸ್ಲಿಲ್ವಾ ನಿಮ್ಮ ಮನಸ್ಸಿಗೆ?
ಅನ್ನಿಸ್ತು ಗೀತಾ, ನಾನು ಅಂದ್ಕೊತಾ ಇದ್ದೆ ನೋಡು, ಫ್ಯಾಕ್ಟ್ರಿಯಲ್ಲಿ ನಿನ್ನ ಕಡೆನೇ ಗಮನ ಇತ್ತು ನನಗೆ. ಹೋದ್ಲೋ ಇಲ್ವೋ ಗೀತಾ, ಹಾಸ್ಪಿಟ್ಲಿಗೆ ತೋರಿಸ್ಕೊಂಡ್ಲೋ ಇಲ್ವೋ, ಏನಂದ್ರು ಅವರು ಡಾಕ್ಟ್ರು ಅಂತ.
ಮತ್ತು ಇಷ್ಟೊಂದು ಪ್ರೀತಿ ಇರೋರು ನನ್ನ ಜೊತೆ ಬರಬೇಕು ತಾನೇ ತೋರಿಸೋದಕ್ಕೆ?
ನೆಕ್ಸ್ಟ್ ಟೈಮು ಬರ್ತೀನಿ ಬಿಡು ಗೀತಾ, ಬೇಜಾರು ಮಾಡ್ಕೋಬೇಡ ಬಿಡು, ಹೋಗೋಣ ಬಿಡು ನೆಕ್ಸ್ಟ್ ಟೈಮ್ ಇಬ್ಬರೂ.
ಅಲ್ಲ, ಎಲ್ಲದಕ್ಕೂ ಅಮ್ಮ ಬೈತಾರೆ ಅಮ್ಮ ಬೈತಾರೆ ಅಂತ ಹೇಳ್ತಿರ್ತೀರಲ್ವೇನ್ರಿ ನೀವು? ಹೆಂಡ್ತಿನ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರೆ ಏನಕ್ಕೆ ಬೈತಾರೆ? ಹೆಂಡ್ತಿನ ಗಂಡ ತಾನೇ ಕರ್ಕೊಂಡು ಹೋಗ್ಬೇಕು, ನೀವಲ್ದೆ ಇನ್ಯಾರು ಕರ್ಕೊಂಡು ಹೋಗ್ತಾರೆ? ಒಬ್ಬಳೇ ಹೋದರೆ ಚೆನ್ನಾಗಿರುತ್ತಾ? ನೀವೇ ಯೋಚನೆ ಮಾಡಿ ಸ್ವಲ್ಪ. ದೊಡ್ಡವರು ಹಂಗೆ ಹೇಳ್ತಾ ಇರ್ತಾರೆ, ನಿಮಗೆ ಇರಬೇಕು ಅಲ್ವಾ ಹೆಂಡ್ತಿ ಇದು ಜವಾಬ್ದಾರಿ ಎಲ್ಲ ನಿಮಗೆ ಇರಬೇಕು ತಾನೇ? ಅಲ್ಲ ಕಣ್ರಿ, ನೀವು ಬರ್ದಲೇ ಇರೋದಕ್ಕೆ ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ? ಎಲ್ಲರೂ ಬರ್ತಿರ್ತಾರೆ ಅಲ್ಲಿ ಹಾಸ್ಪಿಟ್ಲಲ್ಲಿ, ಮದುವೆ ಆಗ್ದಲೇ ಇರೋರು ಬರ್ತಿರ್ತಾರೆ, ಆಮೇಲೆ ಗಂಡ ಇಲ್ದಲೇ ಇರೋರು ಬರ್ತಿರ್ತಾರೆ. ನನ್ನನ್ನು ಅದೇ ಥರ ನೋಡಿದ್ರೆ ನನಗೆ ಎಷ್ಟು ಬೇಜಾರಾಗುತ್ತೆ ಹೇಳಿ? ಅಲ್ಲ, ಸ್ವಲ್ಪನಾದರೂ ಯೋಚನೆ ಮಾಡಬೇಕು ಕಣ್ರಿ ಇಂಥ ವಿಷಯಗಳಲ್ಲಿ. ನೀವು ಹಿಂದು ಮುಂದೆ ಏನು ಯೋಚನೆ ಮಾಡಲ್ಲ, ಏನೂ ಇಲ್ಲ, ಸುಮ್ಮನೆ ನಿಮ್ಮ ಅಮ್ಮನ ಮಾತು ಕೇಳಿಬಿಡ್ತೀರ, ಅದೇ ನನಗೆ ಬೇಜಾರು ನೋಡಿ.
ಸರಿ ಬಿಡು ಗೀತಾ, ನೆಕ್ಸ್ಟ್ ಟೈಮು ಹೋಗೋಣ ಬಿಡು, ಅರ್ಧ ದಿನ ರಜೆ ಹಾಕ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಕರ್ಕೊಂಡು ಬರ್ತೀನಿ ಬಿಡು, ಬೇಜಾರು ಮಾಡ್ಕೋಬೇಡ ಬಿಡು, ಸರಿನಾ?
ಹ್ಞೂ ಸರಿ ಬಿಡಿ.
ಗೀತಾ, ಅಮ್ಮ ಫೋನ್ ಮಾಡ್ದಂಗೈತೆ, ಇರು ಅಮ್ಮನ ಹತ್ರ ಮಾತಾಡ್ತೀನಿ ಒಂದು ಸ್ವಲ್ಪ ಹೊತ್ತು, ಸರಿನಾ? ಹಲೋ ಅಮ್ಮ, ಹೇಳಮ್ಮ, ಚೆನ್ನಾಗಿದ್ದೀರನಮ್ಮ ಎಲ್ಲರೂ? ಅಪ್ಪ ಚೆನ್ನಾಗಿದ್ದಾರಾ? ಅಕ್ಕ ಅವರೆಲ್ಲ ಚೆನ್ನಾಗಿದ್ದಾರಾ?
ಹ್ಞೂ, ನಾವು ಚೆನ್ನಾಗಿದ್ದೀವಪ್ಪ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಕಣಮ್ಮ, ನಾವು ಚೆನ್ನಾಗಿದ್ದೀವಿ. ಊಟ ಆಯ್ತೇನೋ ಎಲ್ಲಾರ್ದು?
ಹ್ಞೂ, ಊಟ ಆಯಿತು ಎಲ್ಲಾರ್ದು. ನಾವು ಆವಾಗಲೇ ಮಲ್ಕೊಂಡಿದ್ದೀವಿ. ನೀವೇನು ಮಾಡ್ತಾ ಇದ್ದೀರಾ? ಮಲ್ಕೊಂಡಿದ್ದೀರೋ ಇನ್ನೂ ಮಾತಾಡ್ತಾ ಇದ್ದೀರೋ?
ನಾವು ಮಲ್ಕೊಂಡಿದ್ದೀವಿ ಕಣಮ್ಮ, ಮಲ್ಕೊಂಡಿದ್ದೀವಿ ನಾವು. ಮಲ್ಕೊಂಡಿದ್ವಿ ಆವಾಗಲೇನು ಮಲ್ಕೊಂಡಿದ್ವಿ ನೋಡು ನಾವು. ನೀನು ಫೋನ್ ಮಾಡ್ದಲ್ಲ, ಅದಕ್ಕೆ ರಿಸೀವ್ ಮಾಡಿದೆ ನೋಡು ಫೋನು.
ಹ್ಞೂ, ಇರೋದನ್ನ ಹೇಳ್ಬೇಕು, ಇಲ್ದಲೇ ಇರೋದೆಲ್ಲ ಹೇಳ್ಬಾರ್ದು ನೋಡು, ಸುಳ್ಳೆಲ್ಲ ಹೇಳ್ಬಾರ್ದು, ಸರಿನಾ? ಮಲ್ಕೊಳ್ಳಿ ಬೇಗ. ಕೆಲಸದಿಂದ ಬಂದ ತಕ್ಷಣ ಊಟ ಮಾಡಿಬಿಟ್ಟು ಮಲ್ಕೊಂಬಿಡ್ಬೇಕು. ಬೇಗ ಮಲ್ಕೊಂಡು ಬೇಗ ಎದ್ದೊಳ್ಬೇಕು, ಸರಿನಾ? ರಾತ್ರಿ ಎಲ್ಲ ಮಾತಾಡ್ಕೊಂಡು ಕುತ್ಕೋಬಾರ್ದು. ನಮ್ಮ ಅತ್ತೆ ನೋಡು ಯಾವ ಥರ ಹೇಳ್ಕೊಡ್ತಾ ಇದ್ದಾರೆ. ಇರೋದನ್ನ ಹೇಳ್ಬೇಕಂತೆ, ಇರೋದನ್ನ ಹೇಳ್ಬೇಕು, ಇಲ್ದಲೇ ಇರೋದೆಲ್ಲ ಹೇಳ್ಬಾರ್ದು ಅಂತ. ಅಂದರೆ ಸುಳ್ಳೆಲ್ಲ ಹೇಳ್ಬಾರ್ದು ಅಂತ. ಏನು ಮಾಡ್ತಾ ಇದ್ದಾರೋ ಇಲ್ಲಿ, ಮಾತಾಡ್ಕೊಂಡು ಕುತ್ಕೊಂಡಿದ್ದಾರೋ ಏನೋ ಅಂತ. ಕೆಲಸದಿಂದ ಬಂದ ತಕ್ಷಣ ಊಟ ಮಾಡಿಬಿಟ್ಟು ಮಲ್ಕೊಂಬಿಡ್ಬೇಕಂತೆ. ರಾತ್ರಿ ಎಲ್ಲ ಮಾತಾಡ್ತಾ ಇರಬಾರ್ದಂತೆ, ಗಂಡ ಹೆಂಡತಿ ಮಾತಾಡ್ಕೊಂಡು ಇರಬಾರ್ದಂತೆ. ನೋಡು ಹೆಂಗೆ ಹೇಳ್ತಾ ಇದ್ದಾರೆ. ಮಾತಾಡಿದ್ರೆ ಗಂಡ ಹೆಂಡತಿ ಎಲ್ಲಿ ಹೇಳ್ಬಿಡ್ತಾಳೋ, ಇಲ್ದೆಲ್ಲ ಇರೋದೆಲ್ಲ ನನ್ನ ಸೊಸೆ ನನ್ನ ಮಗನಿಗೆ ಹೇಳ್ಕೊಡ್ತಾಳೋ ಅಂತ ಹೇಳ್ಬಿಟ್ಟು ಅವ್ರು ಮಾತ್ರ ಹೇಳ್ಕೊಡ್ಬೇಕು ಮಗನಿಗೆ, ನಾನು ಮಾತ್ರ ಏನು ಹೇಳ್ಕೊಡ್ಬಾರ್ದು, ಆ ಥರ ಯೋಚನೆ ಅವ್ರದ್ದು. ಇನ್ನೂ ಏನೇನು ಹೇಳ್ತಾರೆ ಕೇಳಿಸ್ಕೊಳ್ಳೋಣ. ಅಲ್ಲ ಕಣೋ ರಾಮ, ನಿಮ್ಮ ಅಣ್ಣ ಇರೋದನ್ನ ಹೇಳೋದೇ ಇಲ್ಲ ಕಣೋ, ಎಲ್ಲ ಸುಳ್ಳು ಸುಳ್ಳೆಲ್ಲ ಹೇಳ್ತಾನೆ. ನೀನೇ ನೋಡು ಇರೋದನ್ನ ಹೇಳ್ತೀಯ, ಎಷ್ಟು ಚೆನ್ನಾಗಿ ನಿಜ ಹೇಳ್ತೀಯ. ನಿಮ್ಮ ಅಣ್ಣ ಹಂಗಲ್ಲ ಕಣೋ, ಇಲ್ದಲೇ ಇರೋದೆಲ್ಲ ಹೇಳ್ತಾನೆ, ಸುಳ್ಳೆಲ್ಲ ಹೇಳ್ತಾ ಇರ್ತಾನೆ, ಒಂದು ನಿಜ ಹೇಳೋದಿಲ್ಲ ನೋಡು. ನೀನೇ ಪರವಾಗಿಲ್ಲ ಕಣಪ್ಪ, ನೀನು ಇರೋದನ್ನೇ ಹೇಳ್ತೀಯ, ಸುಳ್ಳೆಲ್ಲ ಹೇಳೋದಿಲ್ಲ ನೋಡು. ನಿಮ್ಮ ಅಣ್ಣ ಹಂಗಲ್ಲ ನೋಡು, ಏನೇನೋ ಹೇಳ್ತಾನೆ ಹೆಂಡ್ತಿ ಮಾತು ಕೇಳ್ಕೊಂಡು. ನೀನು ತುಂಬ ಒಳ್ಳೆಯವನು ನೋಡು. ಹ್ಞೂ, ನೀನು ನಿಮ್ಮ ಅಣ್ಣನ ಥರ ಆಗಬೇಡ, ಒಳ್ಳೆಯವನಾಗು, ಸರಿನಾ? ಬೇಗ ಮಲ್ಕೊಂಡು ಬೇಗ ಎದ್ದೊಳ್ರಿ, ಆವಾಗಲೇ ಆರೋಗ್ಯಕ್ಕೆ ಒಳ್ಳೇದು. ಗೀತಾ ಹೇಳೋ ಮಾತೆಲ್ಲ ಕೇಳಬೇಡ, ಅವಳು ಇನ್ನೂ ಚಿಕ್ಕ ಹುಡುಗಿ, ಅವಳಿಗೂ ಏನೂ ಗೊತ್ತಾಗೋದಿಲ್ಲ, ಸರಿನಾ? ನಾನು ಹೇಳೋ ಮಾತು ಕೇಳು ನೀನು, ನಮಗೆ ಚೆನ್ನಾಗಿ ಅನುಭವ ಇರೋದು, ಅವಳಿಗಲ್ಲ. ಸರಿ, ಬೇಗ ಮಲ್ಕೊಂಡು ಬೇಗ ಎದ್ದೊಳ್ರಿ, ಕೆಲ್ಸಕ್ಕೆ ಹೋಗ್ಬೇಕಲ್ವಾ, ಅದಕ್ಕೋಸ್ಕರ. ಸರಿ, ಇಡ್ತೀನಿ ನಾನು ನಿನ್ನ, ಬಾಯ್.
ಹ್ಞೂ ಸರಿ ಕಣಮ್ಮ.
ನಮ್ಮ ಅತ್ತೆ ನೋಡು ಯಾವ ಥರ ಹೇಳ್ಕೊಡ್ತಾ ಇದ್ದಾರೆ. ನೀನು ಒಳ್ಳೆಯವನು, ನಿಮ್ಮ ಅಣ್ಣನ ಥರ ಆಗಬೇಡ, ಗೀತಾ ಇನ್ನೂ ಚಿಕ್ಕ ಹುಡುಗಿ, ಗೀತನ ಮಾತು ಕೇಳಬೇಡ, ಹಾಗೆ ಹೀಗೆ ಅಂತ ಹೇಳ್ಕೊಡ್ತಾ ಇದ್ದಾರೆ. ಅತ್ತೆಯವ್ರ ಹತ್ರ ತುಂಬ ಕಷ್ಟ, ಎಲ್ಲ ಹೇಳ್ಕೊಡ್ತಿರ್ತಾರೆ, ಚಿಕ್ಕದ್ರಿಂದ ದೊಡ್ಡದವರೆಗೂ ಎಲ್ಲ ಹೇಳ್ಕೊಡ್ತಾ ಇರ್ತಾರೆ. ಇನ್ನು ಏನೇನೋ ಏನೋ ಕತೆನೋ ದೇವ್ರಿಗೆ ಗೊತ್ತು. ಓಕೆ ವೀಕ್ಷಕರೇ, ಮುಂದೇನಾಗುತ್ತೆ ಅಂತ ಮುಂದಿನ ವಿಡಿಯೋಗಳಲ್ಲಿ ಒಂದೊಂದೇ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.